ಭಕ್ತ ಪ್ರೇಮಿಗೆ ನಮಿಸೋಣ, ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರು ಕರುಣಾನಯನ ಕೃಪಾ ಕಟಾಕ್ಷ ಚಂದ್ರಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಜಯ ಜಯವೆಂದು ವರವೇರೆಂದು ದಿನ ದಿನ ಪಾದವ ನೆನೆಯೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಯೋಗವ ಭೋಗ ಭಾಗ್ಯವ ಕೊಡಲಿ.
ಇಂಥ ಸುಂದರವಾದ ದಿನಗಳ ಕಲ್ಪಿಸಿಕೊಟ್ಟಂತ ಮಹನೀಯರನ್ನ ನೆನೆಸುವಂತ ದಿನ, ಹೊಗಳುವಂತ ದಿನ, ಅವರನ್ನ ನೆನಪು ಮಾಡ್ಕೊಂಡಂತ ದಿನ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತು ನಾವು ಇಷ್ಟು ಸ್ವತಂತ್ರವಾಗಿ ನಮ್ಮದೇ ಆದಂಥ ಪ್ರಜಾಪ್ರಭುತ್ವ, ನಮ್ಮ ಸ್ವತಂತ್ರ ಕೊಟ್ಟಂತ, ನಮಗೆ ನಮಗೆ ಸ್ವತಂತ್ರ ಕೊಟ್ಟಂತ ದೀನ ದಲಿತ ಆಶಾ ಕಿರಣ ಹೋರಾಟಗಾರರು ನಮಗೆಲ್ಲನೂ ಬಲಿದಾನ ತ್ಯಾಗ ಮಾಡಿ ನಮಗೆ ಈ ಸ್ವತಂತ್ರನ ನಮಗೆ ಪಡ್ಕೊಟ್ಟಿದ್ದಾರೆ. ಏನು ಹಕ್ಕುಗಳನ್ನ ಯಾವ ರೀತಿ ಪಡಿಬೇಕು, ನಮ್ಮ ಬದ್ಧತೆ ಏನು ಅನ್ನೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನೆನ್ ನೆನೆಸ್ಕೊಬೇಕು. ಹೇಳ್ಬೇಕಂದ್ರೆ ಅವರು ಇವತ್ತು ನಾವು ಇಲ್ಲಿ ನಿಂತು ಮಾತಾಡ್ತಾ ಇದೀವಿ ಅಂದ್ರೆ ಅವರ ಕೊಟ್ಟಿರುವಂತ ಕೊಡುಗೆ, ಅವರ ಶ್ರಮ, ಇವತ್ತು ಎಲ್ಲ ವೇದಿಕೆ ಮೇಲೆ ಕುಂತಿರೋ ಗಣ್ಯರು ಇವತ್ತು ಅವರ ಜವಾಬ್ದಾರಿಗಳು, ಅವರ ಚುನಾವಣಾ ಚುನಾವಣೆ, ಅವರ ಹಕ್ಕುಗಳನ್ನ ಎಲ್ಲರಿಗೂ ಸಮಾನತೆ ಬರಬೇಕು ಅಂತೇಳಿ ಇವತ್ತು ಬರ್ದಿರುವಂಥದ್ದು.
ಸಂವಿಧಾನ ಜಾರಿಯಾದಂಥ ದಿನ, ಸ್ವಾತಂತ್ರ್ಯ ಬಂದಾದ ನಂತರ ನಮ್ಮ ಚೀಫ್ ಆಫೀಸರ್ ಅವರು ಹೇಳ್ದಂಗೆ ಎರಡು ವರ್ಷ ಹನ್ನೊಂದು ತಿಂಗಳಾದ್ಮೇಲೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಈ ಸಂವಿಧಾನವನ್ನು ಜಾರಿ ಮಾಡ್ತಾರೆ. ಆ ಜಾರಿಯಾದಂಥ ದಿನ, ಆ ಸಂವಿಧಾನ ಜಾರಿ ಆಗ್- ಆಗಿರೋದ್ರಿಂದನೇ ಇವತ್ತು ಎಲ್ಲರೂ ಇಲ್ಲಿರೋಂಥದ್ದು, ಸ್ಟೇಜ್ ಮೇಲೆ ಇರೋಂಥದ್ದು, ಎಲ್ಲರಿಗೂ ಸಮಾನತೆ ಹಕ್ಕನ್ನು ಕೊಟ್ಟಿರೋಂಥದ್ದು. ಆ ಒಂದು ಪುಣ್ಯಾತ್ಮರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಇವತ್ತು ನೆನೆಸ್ಕೊಂಡ್ಲೆ.
ನಾವೆಲ್ಲರೂ ಇಲ್ಲಿ ಆಗ್ಬೇಕಂದ್ರೆ ಕೂಡ ಸಂವಿಧಾನ ಕಾರಣ. ನೀವು ಮಕ್ಕಳು ಎಲ್ಲರೂ ಕೂಡ ಒಂದು ಶಿಸ್ತು ಕಲಿಬೇಕು, ಸಂವಿಧಾನದ ಆ ರೂಪುರೇಷೆಗಳನ್ನ ತಿಳ್ಕೊಳ್ಬೇಕು, ನಿಮ್ಮ ಹಕ್ಕೇನಿದೆ, ಕರ್ತವ್ಯ ಏನಿದೆ ಅಂತ ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ನಾವೆಲ್ಲ ಒಂದು ಕ್ರಮ ಕೈಗೊಂಡಿದ್ದೀವಿ. ನಮ್ಮ ಗ್ರಾಮ ಪಟ್ಟಣ ಪಂಚಾಯತ್ ಏನಿದೆ ಒಂದು ಕ್ಲೀನ್ ಸಿಟಿ ಆಗ್ಬೇಕಂತ ಎಲ್ಲಾ ಮಕ್ಕಳು ಕೂಡ ಈಗಲಿಂದಲೇ ಕಲಿಬೇಕು. ಪ್ಲಾಸ್ಟಿಕ್ ತ್ಯಾಜ್ಯನ ನಿರ್ಮೂಲನೆ ಮಾಡೋದು ಕಲಿಬೇಕು. ಅದನ್ನ ಇವುಗಳಿಂದ ಕಲಿತ್ರೆ ನಮ್ಮ ಪಟ್ಟಣ ಪಂಚಾಯತ್ ಆಗ್ಬೋದು, ದೇಶ.